ನಮಸ್ಕಾರ ಗೆಳೆಯರೇ, ಕನ್ನಡ ನ್ಯೂ GK ಚಾನೆಲ್ಗೆ ಸ್ವಾಗತ. ಸ್ನೇಹಿತರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ಅವಳ ಹೆಸರು ಲಲಿತಾ, ವಯಸ್ಸು 20 ವರ್ಷ. ಅವಳು ನೋಡುವುದಕ್ಕೆ ತುಂಬಾ ಸುಂದರವಾಗಿ ಇದ್ದಾಳೆ. ತೆಳ್ಳಗಾಗಿ ಅಂದವಾಗಿರುವ ಅವಳನ್ನು ನೋಡಿದರೆ ಎಂತವರೂ ಕೂಡ ತಲೆಕೆಡಿಸಿಕೊಳ್ಳಬೇಕು ಹಾಗೆ ಅಂದವಾಗಿದ್ದಾಳೆ. ಲಲಿತಾ ಕಾಲೇಜಿಗೆ ಹೋಗುವಾಗ ಮೋಹನ್ ಜೊತೆ ಲವ್ವಲ್ಲಿ ಬಿದ್ದಳು. ಹಾಗೆ ಅವರಿಬ್ಬರೂ ಓಡಿ ಹೋಗಿ ಮದುವೆ ಕೂಡ ಆದರು. ಅವರ ಮದುವೆಗೆ ಸಹಾಯ ಮಾಡಿದವನು ಸುರೇಂದ್ರ. ನಿಜ ಹೇಳಬೇಕು ಅಂದರೆ ನೋಡುವುದಕ್ಕೆ ಅವರಿಬ್ಬರೂ ಮೇಡ್ ಫಾರ್ ಈಚ್ ಅದರ್ ಹಾಗೆ ಇದ್ದರು. ಆದರೆ ಲಲಿತಾ ಮತ್ತು ಮೋಹನ್ ಅಲ್ಲ, ಮೋಹನ್ ಫ್ರೆಂಡ್ ಸುರೇಂದ್ರ ಮತ್ತು ಲಲಿತಾ ಅವರಿಬ್ಬರೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದರು. ಲಲಿತಾ ಮತ್ತು ಮೋಹನರ ಮದುವೆಯಾದ ನಂತರ ಮೋಹನ್ನ ಫ್ರೆಂಡ್ ಸುರೇಂದ್ರ ಮತ್ತು ಲಲಿತಾ ಹೇಗೆ ಇದ್ದರು ಅನ್ನೋದೇ ಈ ವಿಡಿಯೋದಲ್ಲಿರುವ ಕತೆ. ಒಂದು ದಿನ ಸುರೇಂದ್ರ ತನ್ನ ಫ್ರೆಂಡನ್ನು ನೋಡೋದಕ್ಕಾಗಿ ಲಲಿತಾ ಮತ್ತು ಮೋಹನರ ಮನೆಗೆ ಬರುತ್ತಾನೆ. ಆ ಸಮಯದಲ್ಲಿ ಲಲಿತಾ ಮನೆಯ ಮುಂದೆ ಬಟ್ಟೆ ಒಗೆಯುತ್ತಾ ಕುಳಿತಿರುತ್ತಾಳೆ. ಪಾಪ ಲಲಿತಾಗೆ ರಾತ್ರಿ ಎಲ್ಲಾ ನಿದ್ದೆ ಇಲ್ಲದೆ ತುಂಬಾ ಸುಸ್ತಾಗಿ ತುಂಬಾ ನೀರಸವಾಗಿದ್ದಳು. ತನ್ನ ಸೀರೆಯನ್ನು ಕೂಡ ಸರಿಪಡಿಸಿಕೊಳ್ಳದಷ್ಟು ನೀರಸವಾಗಿ ಹೋಗಿದ್ದಳು. ಸುರೇಂದ್ರ ಹಾಗೆ ಬಟ್ಟೆ ಒಗೆಯುತ್ತಿರುವ ಲಲಿತಾಳನ್ನು ನೋಡುತ್ತಾ ನಿಂತನು. ಅವನು ಹಾಗೆ ತನ್ನನ್ನು ನೋಡುತ್ತಾ ನಿಂತಿರುವುದನ್ನು ನೋಡಿದ ಲಲಿತಾ, ಏನು ಸುರೇಂದ್ರ, ನನ್ನನ್ನು ಯಾಕೆ ಹಾಗೆ ಹೊಸದಾಗಿ ನೋಡ್ತಾ ಇದ್ದೀಯಾ ಅಂತ ಕೇಳುತ್ತಾಳೆ. ಅದೇನಿಲ್ಲ ಲಲಿತಾ, ನೀನು ಬಟ್ಟೆಯನ್ನು ಚೆನ್ನಾಗಿ ಒಗೆಯುತ್ತಾ ಇದ್ದೀಯಾ, ಅದಕ್ಕೆ ಹಾಗೆ ನೋಡ್ತಾ ಇದ್ದೆ. ಪಾಪ ನಿನಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅಂತ ಅನಿಸುತ್ತದೆ, ನಿನ್ನ ಕಣ್ಣೆಲ್ಲ ಕಪ್ಪಾಗಿದೆ ಅಂತ ಕೇಳಿದ. ಏನು ಹೇಳೋದು ಸುರೇಂದ್ರ, ನಿನ್ನ ಫ್ರೆಂಡ್ ಬಗ್ಗೆ? ಮದುವೆಯಾದ ದಿವಸದಿಂದ ನನಗೆ ರಾತ್ರಿ ಸರಿಯಾಗಿ ನಿದ್ದೆ ಹಾಕಲು ಬಿಡುತ್ತಿಲ್ಲ ಅಂದಳು. ನಿಜ ಹೇಳಬೇಕೆಂದರೆ ಅವನು ಆ ರೀತಿ ಮಾಡುವವನಲ್ಲವಲ್ಲ, ಯಾಕಂದರೆ ಈ ಹಿಂದೆ ಅವನು ಆ ವಿಷಯದಲ್ಲೆಲ್ಲ ಅಷ್ಟು ಇಷ್ಟ ತೋರಿಸುತ್ತಿರಲಿಲ್ಲವಲ್ಲ ಅಂತ ಹೇಳುತ್ತಾನೆ ಸುರೇಂದ್ರ. ನೀನು ಯಾವುದರ ಬಗ್ಗೆ ಹೇಳ್ತಾ ಇದ್ದೀಯ ಸುರೇಂದ್ರ? ನಿನ್ನ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ವಿಚಿತ್ರವಾಗಿದೆ, ಸ್ವಲ್ಪ ಬಿಡಿಸಿ ಹೇಳ್ತೀಯಾ ಅಂತ ಕೇಳುತ್ತಾಳೆ ಲಲಿತಾ. ಅದಿರಲಿ, ಈಗ ನೀನು ಹೇಳುತ್ತಿರುವುದು ಯಾವುದರ ಬಗ್ಗೆ ಅಂತ ಕೇಳುತ್ತಾನೆ ಸುರೇಂದ್ರ. ನಾನು ಹೇಳ್ತಾ ಇರೋದು, ನಿನ್ನ ಫ್ರೆಂಡ್ ರಾತ್ರಿ ಇಡೀ ಲೈಟ್ ಆಫ್ ಮಾಡದೆ ಲ್ಯಾಪ್ಟಾಪ್ ಅಲ್ಲಿ ಏನೋ ಕೆಲಸ ಮಾಡುತ್ತಿರುತ್ತಾನೆ. ಲೈಟ್ ಆಫ್ ಮಾಡದೆ ನನಗೆ ನಿದ್ದೆ ಬರುವುದಿಲ್ಲ. ನಾನು ಹೇಳಿದ್ದು ಅದರ ಬಗ್ಗೆ, ಮತ್ತೆ ನೀನೇ ಹೇಳಿದ್ದು ಯಾವುದರ ಬಗ್ಗೆ ಹೇಳು ಅಂತ ಕೇಳುತ್ತಾಳೆ ಲಲಿತಾ. ಹೌದು, ನಾನು ಹೇಳಿದ್ದು ಕೂಡ ಅದರ ಬಗ್ಗೆನೇ. ಅವನು ರಾತ್ರಿಯೆಲ್ಲ ಎಚ್ಚರವಿದ್ದು ಲ್ಯಾಪ್ಟಾಪ್ ಅಲ್ಲಿ ಕೆಲಸ ಮಾಡುವಷ್ಟು ಸ್ಟ್ಯಾಮಿನಾ ಅವನಿಗಿಲ್ಲ ಅಂತ ಹೇಳಿದೆ ಅಷ್ಟೇ.
ಈಗ ಅವನ ಮನೆಯಲ್ಲಿದ್ದಾನ ಅಂತ ಕೇಳಿದ ಸುರೇಂದ್ರ. ಹೌದು, ಒಳಗಡೆ ಇದ್ದಾರೆ. ಸುರೇಂದ್ರ, ನಿನ್ನಲ್ಲಿ ಒಂದು ಮಾತನ್ನು ಕೇಳಬೇಕು. ನೀನು ಯಾವಾಗ ಫ್ರೀ ಆಗಿ ಇರ್ತೀಯಾ ಹೇಳು ಅಂತ ಕೇಳುತ್ತಾಳೆ ಲಲಿತಾ. ನಾನೀಗ ಫ್ರೀಯಾಗೇ ಇದ್ದೇನೆ, ಏನದು ಅಂತ ಹೇಳು ಅನ್ನುತ್ತಾನೆ ಸುರೇಂದ್ರ. ಈಗ ಆಗಲ್ಲ ಸುರೇಂದ್ರ, ನಿನ್ನ ಫ್ರೆಂಡು ಆಫೀಸಿಗೆ ಹೋದ ಮೇಲೆ ನೀನು ಒಬ್ಬನೇ ಬಾ, ನಿನ್ನ ಜೊತೆ ಪರ್ಸನಲ್ ಆಗಿ ಮಾತನಾಡಬೇಕು ಅನ್ನುತ್ತಾಳೆ. ಸರಿ, ಹಾಗಿದ್ರೆ ಎಷ್ಟು ಗಂಟೆಗೆ ಬರಬೇಕು ಅಂತ ಕೇಳುತ್ತಾನೆ ಸುರೇಂದ್ರ. ಯಾವಾಗ ಬರಬೇಕು ಅನ್ನೋದನ್ನು ಫೋನ್ ಮಾಡಿ ಹೇಳುತ್ತೇನೆ, ಆದರೆ ನೀನು ಬರುವಾಗ ಕೆಲವೊಂದು ವಸ್ತುಗಳನ್ನು ತರಬೇಕು ಅನ್ನುತ್ತಾಳೆ. ಸಾಮಾನುಗಳನ್ನು ತರಬೇಕಾ ಅಂದರೆ ಏನು, ಸಂತೆಗೆ ಹೋಗಬೇಕಾ ಹೇಗೆ ಅಂತ ಕೇಳುತ್ತಾನೆ. ಅಯ್ಯೋ ಹುಚ್ಚ, ಸಾಮಾನು ಅಂದ್ರೆ ಅದು ಮಾತ್ರ ಅಲ್ಲ. ಸರಿ, ನನಗೆ ಈಗ ಹೇಳಲು ನಾಚಿಕೆಯಾಗುತ್ತಿದೆ, ಆದರೆ ನಿನಗೆ ಫೋನ್ ಮಾಡಿ ಎಲ್ಲ ಹೇಳುತ್ತೇನೆ, ಆದರೆ ನೀನು ತಪ್ಪದೇ ಅದನ್ನು ತೆಗೆದುಕೊಂಡು ಬರಬೇಕು ಅಂತ ಹೇಳುತ್ತಾಳೆ. ಲಲಿತಾ ಆ ರೀತಿ ಕಳ್ಳತನದಲ್ಲಿ ಮಾತನಾಡಿ ನಾಚಿಕೆ ಪಡುತ್ತಿರುವುದನ್ನು ನೋಡಿ ಸುರೇಂದ್ರನಿಗೆ ಎಲ್ಲವೂ ಅರ್ಥವಾಗುತ್ತದೆ. ಅಂದರೆ ಲಲಿತಾ ತರುವುದಕ್ಕೆ ಹೇಳುತ್ತಿರುವ ವಸ್ತು ಖಂಡಿತವಾಗಿಯೂ ಅದೇ ಇರುತ್ತದೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡ. ಸರಿ ಲಲಿತಾ, ನೀನು ಫೋನ್ ಮಾಡು ಅಂತ ಹೇಳುತ್ತಾ ರೂಮಿನೊಳಕ್ಕೆ ಹೋಗುತ್ತಾನೆ ಸುರೇಂದ್ರ. ಒಳಗೆ ಹೋಗಿ ನೋಡಿದರೆ ಬೆಡ್ ಮೇಲೆ ಎರಡು ಕಾಲನ್ನು ಹರಡಿಕೊಂಡು ಚೆನ್ನಾಗಿ ನಿದ್ದೆ ಹೋಗಿರುತ್ತಾನೆ ಮೋಹನ್. ಲಲಿತಾಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲದಂಗೆ ಮಾಡಿ ಇವನು ನೋಡಿದರೆ ಚೆನ್ನಾಗಿ ನಿದ್ದೆ ಮಾಡುತ್ತಿದ್ದಾನೆ ಅಂದುಕೊಂಡ ಸುರೇಂದ್ರ. ಏ ಮೋಹನ್, ಮಲಗಿದ್ದು ಸಾಕು, ಈಗ ಎದ್ದೇಳು ಅಂತ ಕರೆಯುತ್ತಾನೆ. ಅಯ್ಯೋ, ಸ್ವಲ್ಪ ಹೊತ್ತು ಮಲಗಲು ಬಿಡು, ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ತುಂಬಾ ಸುಸ್ತು ಆಗಿದೆ, ಮೈಯೆಲ್ಲ ಒಂದು ರೀತಿ ನೋವು ಅಂತ ಹೇಳುತ್ತಾನೆ ಮೋಹನ್. ಅಯ್ಯೋ ಮೋಹನ್, ನೀನು ಹೀಗೆಂದರೆ ಲಲಿತಾಗೆ ಹೇಗಾಗಬೇಕು, ಸ್ವಲ್ಪ ಯೋಚನೆ ಮಾಡು. ಅವಳು ಹೆಣ್ಣು ಅಲ್ಲವೇ, ಅವಳಿಗೆ ಇನ್ನಷ್ಟು ಕಷ್ಟ ಆಗುತ್ತದೆ. ನೀನು ಅವಳಿಗೆ ಸುಲಭವಾಗುವಂತೆ ಸ್ವಲ್ಪ ಸ್ವಲ್ಪವೇ ಎಲ್ಲವನ್ನು ತಿಳಿಸಿಕೊಡಬೇಕು. ಒಂದೇ ಸಲ ಈ ರೀತಿ ಕಷ್ಟ ಕೊಟ್ಟರೆ ಹೇಗೆ ಅಂತ ಹೇಳುತ್ತಾನೆ ಸುರೇಂದ್ರ. ಏ ಹೋಗ್ಲಿ ಬಿಡು, ಇವೆಲ್ಲ ನನಗೆ ಮಾಮೂಲು. ಅದು ಸರಿ, ಬೆಳಗ್ಗೆ ಬೆಳಗ್ಗೆನೆ ಬಂದಿದೆಯಲ್ಲ, ಏನಾದರೂ ಕೆಲಸ ಇದೆಯಾ ಅಂತ ಕೇಳುತ್ತಾನೆ ಮೋಹನ್. ಹೌದು, ಹೇಳಲು ಮರೆತು ಹೋದೆ, ಇವತ್ತು ನಾನು ಆಫೀಸಿಗೆ ಬರಲ್ಲ, ನಮ್ಮ ಬಾಸ್ಗೆ ಹೇಳು ಅಂತ ಲೀವ್ ಲೆಟರ್ ಕೊಡುತ್ತಾನೆ ಸುರೇಂದ್ರ. ಏನು ಸುರೇಂದ್ರ, ಇದ್ದಕ್ಕಿದ್ದಂತೆ ರಜಾ ಹಾಕ್ತಾ ಇದ್ದೀಯಾ, ಹೊಸದಾಗಿ ಯಾರನ್ನಾದರೂ ಪಟಾಯಿಸಿದ್ದೀಯ ಹೇಗೆ ಅಂತ ಕೇಳುತ್ತಾನೆ ಮೋಹನ್. ಸುರೇಂದ್ರ ಮನಸ್ಸಿನಲ್ಲಿ ನಗುತ್ತಾ, ನೀನು ಆಫೀಸಿಗೆ ಹೋದ ಮೇಲೆ ತಿಳಿಯುತ್ತೆ ನಾನು ಯಾರನ್ನು ಪಟಾಯಿಸಿದ್ದೇನೆ ಅಂತ ಅಂದುಕೊಳ್ಳುತ್ತಾ, ಹೇ, ಹಾಗೇನಿಲ್ಲ, ನೀನು ಯಾವಾಗಲೂ ಅದರ ಬಗ್ಗೆ ಯೋಚನೆ ಮಾಡಬೇಡ, ನನಗೆ ಸ್ವಲ್ಪ ಬೇರೆ ಕೆಲಸ ಇದೆ ಅಷ್ಟೇ ಅನ್ನುತ್ತಾನೆ. ಅಷ್ಟರಲ್ಲಿ ಮೋಹನ್ಗೆ ಒಂದು ಫೋನ್ ಬರುತ್ತದೆ. ನಂಬರ್ ನೋಡಿದರೆ ಲಲಿತಾಳ ಫೋನ್. ಫೋನ್ ರಿಸೀವ್ ಮಾಡೋ ಮುಂಚೆನೆ ಕಟ್ಟಾಗುತ್ತದೆ. ಆನಂತರ ಒಂದು ಮೆಸೇಜ್ ಬರುತ್ತದೆ, ನನ್ನ ಗಂಡ ಆಫೀಸಿಗೆ ಹೋದ ಮೇಲೆ ಸುಮಾರು 11 ಗಂಟೆಗೆ ನಮ್ಮ ಮನೆಗೆ ಬಾ.
ಬರುವಾಗ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಂಡು ಬರಬೇಕು ಅಂತ ಬರೆದಿರುತ್ತದೆ. ಸುರೇಂದ್ರ ಅದನ್ನು ಓದಿದ ನಂತರ, ಸರಿ ಮೋಹನ್, ನಾನು ಹೊರಡುತ್ತೇನೆ, ಆಮೇಲೆ ಬರುತ್ತೇನೆ ಅಂತ ಹೇಳುತ್ತಾ ಲಲಿತಾಳ ಕಡೆ ನೋಡಿ ಮುಸಿಮುಸಿ ನಗುತ್ತಾ ಅಲ್ಲಿಂದ ಹೊರಡುತ್ತಾನೆ ಸುರೇಂದ್ರ. ಮೋಹನ್ ರೆಡಿಯಾಗಿ ಆಫೀಸ್ಗೆ ಹೊರಡುತ್ತಾನೆ. ಅವನು ಆಫೀಸಿಗೆ ಹೋದ ನಂತರ ಸುರೇಂದ್ರ ಅಂಗಡಿಗೆ ಹೋಗಿ ಲಲಿತಾ ಹೇಳಿದ ವಸ್ತುವನ್ನು ತೆಗೆದುಕೊಂಡು ಅವರ ಮನೆಗೆ ಬರುತ್ತಾನೆ. ಅವನನ್ನು ನೋಡಿ, ಬಂದಿಯಾ ಸುರೇಂದ್ರ, ನಿನಗಾಗಿ ಒಂದು ಗಂಟೆಯಿಂದ ಕಾಯ್ತಾ ಇದ್ದೇನೆ. ನಾನು ಹೇಳಿದ ವಸ್ತುಗಳನ್ನೆಲ್ಲ ತಂದಿದ್ದೀಯಾ ಅಲ್ವಾ ಅಂತ ಕೇಳುತ್ತಾಳೆ. ಹೌದು ತಂದಿದ್ದೇನೆ ಅನ್ನುತ್ತಾ ತನ್ನ ಪ್ಯಾಂಟ್ ಜೋಬಲ್ಲಿ ಹುಡುಕುತ್ತಾ ಇರುತ್ತಾನೆ ಸುರೇಂದ್ರ. ಅದೇನು ಹುಡುಕ್ತಾ ಇದ್ದೀಯ ಸುರೇಂದ್ರ, ಅಂದರೆ ನೀನು ತಂದಿಲ್ವಾ ಅಂತ ಕೇಳುತ್ತಾಳೆ. ಇಲ್ಲ ಇಲ್ಲ, ತಂದಿದ್ದೇನೆ, ಒಂದು ನಿಮಿಷ ಇರು ಅಂತ ಮತ್ತೆ ಜೇಬಲ್ಲಿ ಹುಡುಕುತ್ತಾ ಇರುತ್ತಾನೆ. ಆದರೆ ಅಲ್ಲಿ ಏನೂ ಇರುವುದಿಲ್ಲ. ಸರಿ, ನೀನು ತಂದಿಲ್ಲ ಹಾಗಿದ್ರೆ ಹೋಗ್ಲಿ ಬಿಡು, ಈ ಡಬ್ಬ ಒಂದು ಓಪನ್ ಮಾಡು ಅಂತ ಅವನಿಗೆ ಒಂದು ಡಬ್ಬವನ್ನು ಕೊಡುತ್ತಾಳೆ. ಸುರೇಂದ್ರ ಡಬ್ಬವನ್ನು ಓಪನ್ ಮಾಡಿ ಅದರಲ್ಲಿರುವ ವಸ್ತುವನ್ನು ತೆಗೆದುಕೊಂಡು ಅವಳ ಮುಖವನ್ನು ನೋಡುತ್ತಾನೆ. ಲಲಿತಾ ಅವನ ಮುಖ ನೋಡಿ ಮುಗುಳ್ನಗುತ್ತಾ ಬೆಡ್ ರೂಮಿನ ಒಳಕ್ಕೆ ಹೋಗುತ್ತಲೇ. ಸುರೇಂದ್ರ ಅವಳನ್ನು ಹಿಂಬಾಲಿಸಿ ಹೋಗಿ ಬಾಗಿಲು ಮುಚ್ಚಿಕೊಳ್ಳುತ್ತಾನೆ. ತನಗೆ ಇಷ್ಟ ಬಂದಂತೆ ಎಲ್ಲ ಕೆಲಸ ಮುಗಿಸುತ್ತಾನೆ. ಆನಂತರ, ಸರಿ, ಈಗ ಮೋಹನ್ ಬರುವ ಹೊತ್ತಾಯ್ತು, ನೀನು ಹೊರಡು, ನಮ್ಮಿಬ್ಬರನ್ನು ಈ ರೀತಿ ನೋಡಿದರೆ ಮತ್ತೆ ಕಷ್ಟವಾಗುತ್ತದೆ ಅನ್ನುತ್ತಾ ಸುರೇಂದ್ರನನ್ನು ಕಳುಹಿಸಿಕೊಡುತ್ತಾಳೆ ಲಲಿತಾ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you. ನಿಮ್ಮ ಅಭಿಪ್ರಾಯಗಳನ್ನು kannadaNewGK@gmail.comಗೆ ಕಳಿಸಿ. ನಮಸ್ಕಾರ.